ದುಡಿಮೆಗೆ ಅವರು ಸಂಬಳವನ್ನ ಕೊಡ್ತಾರೆ. ಆದ್ರೆ ಅದೇ ಮಾಲೀಕರು ಇವತ್ತು ಸರ್ಕಾರಿ ಭೂಮಿಯನ್ನ ನೂರ್ ಎಕರೆ ಇನ್ನೂರು ಎಕರೆ ಒತ್ತುವರಿ ಮಾಡಿದ್ರೆ ಆ ಭೂಮಿಯ ಪಾಲನ್ನ ನಮಗೂ ಕೂಡ ಸಿಗ್ಬೇಕು. ಅದು ಸರ್ಕಾರಿ ಭೂಮಿ. ಅಲ್ಲಿ ನಾವು ಎರಡು ಎಕರೆ ಮೂರ್ ಎಕರೆ ಭೂಮಿ ಕೊಡಿ ಅಂತ ಕೇಳ್ತಾ ಇಲ್ಲ, ನಮ್ಗೆ ನಲವತ್ತು ಮೂವತ್ತು ಸೈಟ್ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಸೈಟ್ ಅಲ್ಲಿ ನಾವು ಮನೆ ಕಟ್ಕೊಂಡು ನಾವು ಕೂಡ ನಿಮ್ ತೋಟ ಕೆಲ್ಸಕ್ಕೆ ಬರ್ತೀವಿ, ಆದ್ರೆ ನಮ್ಗೆ ಇರ್ಲಿಕ್ಕೊಂದು ಸ್ವಂತ ಮನೆ ಕೊಡಿ ಅಂತಕ್ಕಂಥ ಮಾತನ್ನ ಹೇಳಕ್ಕಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಇಷ್ಟು ವರ್ಷ ಆಯ್ತು ಪ್ರತಿಭಟನೆ ಮಾಡಿದೀವಿ. ಅಧಿಕಾರಿಗಳಿಗೆ ಇವತ್ತು ಸರ್ಕಾರಿ ಭೂಮಿ ಎಲ್ಲಿದೆ ಅಂತಕ್ಕಂಥ ಮಾಹಿತಿ ಕೂಡ ಇಲ್ಲ. ಸ್ಥಳೀಯವಾಗಿರ್ತಕ್ಕಂಥ ಇದೇ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಚಳುವಳಿಯನ್ನು ಪ್ರಾರಂಭ ಮಾಡಿದಾಗ ಇಲ್ಲಿ ಸರ್ಕಾರಿ ಭೂಮಿ ಎಲ್ಲಿದೆ ಅಂತಕ್ಕಂಥ ಮಾಹಿತಿ ಯಾವ ಅಧಿಕಾರಿಗಳಿಗೂ ಇರಲಿಲ್ಲ. ಇತ್ತೀಚೆಗೆ ಕೆಲವೊಂದು ಮಾಹಿತಿಗಳನ್ನ ಜಿಲ್ಲಾಧಿಕಾರಿಗಳಿಗೆ ನಾವು ಖುದ್ದಾಗಿ ನಮ್ಮ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಮ್ಮ ಪಕ್ಷದ ನಾಯಕರು, ಹಾಗಾಗಿ ಅವ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಅದು ಡೀಮ್ಡ್ ಫಾರೆಸ್ಟ್ ಬರುತ್ತೆ, ಅಲ್ಲಿ ಸೈಟ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರು. ನಂತರ ಇಲ್ಲಿರ್ತಕ್ಕಂಥ ಕಂದಾಯ ಭೂಮಿ ಎಲ್ಲಿದೆ ಅಂತಕ್ಕಂಥ ಹುಡುಕಾಟದಲ್ಲಿ ನಾವು ಬ್ಯುಸಿ ಆದ್ವಿ. ಇಂಥ ಸಂದರ್ಭದಲ್ಲಿ ನಾವು ಹುಡುಕಾಡಿದ್ವಿ ಸರ್ಕಾರಿ ಭೂಮಿ ಎಲ್ಲಿ ಸಿಗ್ಬೋದು ಅಂತಕ್ಕಂಥದ್ದು. ಸಿಕ್ಕಿದ್ದು ನಮ್ಗೆ ನೂರ ಒಂಬತ್ತು ಸರ್ವೆ ನಂಬರ್ ಅಲ್ಲಿ ಇಪ್ಪತ್ತೆಂಟು ಎಕರೆ ಸರ್ಕಾರಿ ಭೂಮಿ, ಸರ್ಕಾರಿ ಕಂದಾಯ ಭೂಮಿ ಸಿಕ್ತು. ಅದು ಯಾವುದೇ ಅರಣ್ಯ ಭೂಮಿ ಆಗಿರ್ಲಿಲ್ಲ. ಆ ನೂರ ಒಂಬತ್ತು ಸರ್ವೆ ನಂಬರ್ ನಮ್ಮ ಸಮೀಪ ಇರ್ತಕ್ಕಂದ್ರೆ ಪಂಚಾಯತಿ ಒಳಗಡೆ ನಮ್ಮ ಸದಸ್ಯರೇ ಇದ್ರು. ಹಾಗಾಗಿ ನಿಮ್ಗೆ ಏನ್ ಬೇಕು ಆ ಕೆಲಸವನ್ನ ಪಂಚಾಯತಿಯಲ್ಲಿ ನಾವು ಮಾಡಿಸಿದೀವಿ. ಈಗಾಗಲೇ ಹತ್ತು ಎಕರೆ ಅವರು ಕೂಡ ಕಳಿಸಿದ್ದಾರೆ. ನಾ ಅವರು ಪಂಚಾಯತಿಯವರು ಮಾಡಿದ್ದಾರೆ, ಇವತ್ತು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮಾಡಬೇಕು. ಹಾಗಾಗಿ ಇವತ್ತು ಸ್ಥಳೀಯವಾಗಿರ್ತಕ್ಕಂಥ ಈ ಪಂಚಾಯತಿಯಲ್ಲಿ ನಿಮ್ಮ ನೋವನ್ನ ನಾವು ಪ್ರತಿಭಟನೆ ಮೂಲಕ ಇವತ್ತು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನದಲ್ಲಿ ಅವರೆಲ್ಲಾದ್ರೂ ಮೇಲಧಿಕಾರಿ ಆಗ್ಲಿ ಅಥವಾ ಸಂಬಂಧಪಟ್ಟ ಯಾವುದೇ ಅಧಿಕಾರಿ ಆಗ್ಲಿ ಕೊಡದಿದ್ರು ಆ ಭೂಮಿ ಎಲ್ಲಿದೆ ಅಂತಕ್ಕಂಥ ಮಾಹಿತಿ ನಮಗಿದೆ. ತಾವೆಲ್ಲರೂ ಕೂಡ ಅಧಿಕಾರಿಗಳು ಕೊಡದೇ ಇದ್ದ ಸಂದರ್ಭದಲ್ಲಿ ತಾವು ಅಲ್ಲಿ ಹೋಗಿ ಮನೆ ಕಟ್ಟಿ ವಾಸ ಮಾಡಲಿಕ್ಕೆ ಬದ್ಧರಾಗಬೇಕು. ಆ ಮೂಲಕ ಸೂರಿಗಾಗಿ ನಿಜವಾದ ಆಶಯ ಏನಿತ್ತು, ಸೂರಿಗಾಗಿ ಸಮರ, ಆ ಸಮರವನ್ನ ಅಧಿಕಾರಿಗಳ ವಿರುದ್ಧ ಸಾರ್ಲಿಕ್ಕೂ ಕೂಡ ತಾವು ಬದ್ಧರಾಗಬೇಕು ಅಂತಕ್ಕಂಥ ಮಾಹಿತಿಯನ್ನ ತಾವು ತಮ್ಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಪಂಚಾಯಿತಿಯಲ್ಲಿ ಎಪ್ಪತ್ತು ಎಪ್ಪತ್ತ
ಉಂತಾಲೆ.
ಗಾಡಿ ಹಿಂದೇನು ನೀವು ವೈಟ್ ಶೀಟ್ ಅಲ್ಲಿ ಅರ್ಜಿಯನ್ನ ಬರೆದು ಪಂಚಾಯತಿ ಸಲ್ಲಿಸ್ತಾ ಇದ್ರಿ. ಇವಾಗ ಕಾನೂನಿನ ಪ್ರಕಾರ ರಾಜೀವ್ ಗಾಂಧಿ ವಸತಿ ನಿಗಮದ ಏನಿವತ್ತು ಅರ್ಜಿ ಫಾರ್ಮ್ ಇದೆ, ಆ ಅರ್ಜಿ ಫಾರ್ಮ್ ಅಲ್ಲಿ ನಿಮ್ಮ ಎಲ್ಲ ದಾಖಲಾತಿಗಳನ್ನ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ನಿವೇಶನ ರಹಿತರಾಗಿ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ನೋಂದಾವಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಮಿಡಿಯೇಟ್ಲಿ ಆ ಅರ್ಜಿಯನ್ನ ಹಾಕಿ ಮುಂದಿನ ದಿನದಲ್ಲಿ ಏನು ನಿವೇಶನ ರಹಿತರ ಪಟ್ಟಿ ತಯಾರಾದ್ಮೇಲೆ ಇವತ್ತು ಕಾನೂನು ಪ್ರಕಾರ ಇವತ್ತು ಹಕ್ಕುಪತ್ರ ಆಗಬೇಕು ಅಥವಾ ಲೇಔಟ್ಗಳು ಆಗಬೇಕು. ಆ ಸಂದರ್ಭದಲ್ಲಿ ನಿಮ್ಮ ಜೊತೆ ನಿಮಗೆ ನಿವೇಶನ ಸಿಗೋವರೆಗೆ ಕೂಡ ಭಾರತ ಕಮ್ಯುನಿಸ್ಟ್ ಪಕ್ಷ ಜೊತೆಗಿದೆ. ಯಾಕಂದ್ರೆ ಇವತ್ತಿನ ವಿದ್ಯಮಾನದಲ್ಲಿ ಎಲ್ಲಿ ಜನ ಸೋಲ್ತಾರೆ ಅಲ್ಲಿ ಜನರಿಗೆ ನೆನಪಾಗೋದು ಕಮ್ಯುನಿಸ್ಟ್ ಪಕ್ಷ.
ಯಾಕಂದ್ರೆ ಇವತ್ತು ಕಮ್ಯುನಿಸ್ಟ್ರಿಗೆ ಅಧಿಕಾರ ಮುಖ್ಯ ಅಲ್ಲ, ಜನರ ಸಮಸ್ಯೆ ಮುಖ್ಯ. ಇಡೀ ಜಗತ್ತಿನಲ್ಲಿ ಕಮ್ಯುನಿಸ್ಟ್ ಪಕ್ಷ ಎಲ್ಲಿ ನೊಂದವರ ಪರವಾಗಿ ಧ್ವನಿ ಎತ್ತಿದೆ, ನಾವು ಅಧಿಕಾರವನ್ನ ಯಾವತ್ತೂ ನೋಡಲಿಲ್ಲ. ನಮ್ಮ ಪಕ್ಕದ ದೇಶ ನಿನ್ನೆ ನಿನ್ನಷ್ಟೇ ತಾವೆಲ್ಲ ಟಿವಿಯಲ್ಲಿ ನೋಡಿರ್ಬೋದು, ನಿನ್ನಷ್ಟೇ ಶ್ರೀಲಂಕಾದ ಚುನಾವಣೆ ಆಯ್ತು. ಆ ದೇಶ ಅಲ್ಲಿ ಜನ ಬೀದಿಗೆ ಬಂದು ಅಲ್ಲಿರ್ತಕ್ಕಂಥ ಅಧ್ಯಕ್ಷರನ್ನ ಓಡಿಸಿ ಓಡಿಸಿದ್ರು. ಅವ್ರಿಗೆ ಪರ್ಯಾಯವಾಗಿ ಅಲ್ಲಿರ್ತಕ್ಕಂಥ ಹಲವಾರು ರಾಜಕೀಯ ಪಕ್ಷಗಳು ಇತ್ತು. ನಿನ್ನೆ ಅಲ್ಲಿ ಚುನಾವಣೆ ಆದಾಗ ಒಬ್ಬ ಕಮ್ಯುನಿಸ್ಟ್ನ ಯುವ ನಾಯಕ ಅನುರ ಕುಮಾರ ದಿಸಾನಾಯಕ ಅಂತ ಅವರು ಅಲ್ಲಿಯ ಅಧ್ಯಕ್ಷರಾಗಿ ಚುನಾವಣೆ ಆಗ್ತಾರೆ. ಯಾಕೆಂದ್ರೆ ಇಡೀ ಜಗತ್ತಿಗೆ ಪರ್ಯಾಯವಾಗಿ ಆಯ್ಕೆ ಅಂತ ಇದ್ರೆ ಅದು ಕಮ್ಯುನಿಸ್ಟ್ ಪಕ್ಷ. ಹಾಗಾಗಿ ಇವತ್ತು ಕೂಡ ಇವತ್ತು ಕೂಡ ಈ ಭಾಗದಲ್ಲಿ ನಿವೇಶನ ರಹಿತರ ಸಮಸ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಗಂಭೀರವಾಗಿದೆ. ಎಲ್ಲ ಜನ ನಮ್ಮ ಒತ್ತುವರಿಯನ್ನ ಉಳಿಸಿ ಅಂತಕ್ಕಂಥ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾವು ನಮ್ಮ ಜನರಿಗೆ ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ಈ ನೆಲದಲ್ಲಿ ಕಾಫಿಯನ್ನ ನಂಬಿ ದುಡಿಮೆಯನ್ನ ನಂಬಿ ಬದುಕ್ತಕ್ಕಂಥ ಈ ಜನರಿಗೆ ನಿವೇಶನ ಕೊಡಿ ಅಂತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಎರಡು ಎಕರೆ ಕೊಡಿ, ಮೂರು ಎಕರೆ ಕೊಡಿ ಅಂತಕ್ಕಂಥ ಬೇಡಿಕೆಗಳನ್ನ ಇಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಜನರಿಗೆ ಇಪ್ಪತ್ತು ನಲವತ್ತು ಸೈಟ್ ಕೊಡಿ ಅಂತಕ್ಕಂಥದ್ದು. ಆ ಸೈಟ್ನ ಪಡೆಯುವವರೆಗೂ ಹೋರಾಟ ಮುಂದುವರಿಬೇಕು. ಸರ್ಕಾರ ಎಲ್ಲಾದ್ರೂ ನಿಮ್ಮ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸದೇ ಇದ್ರೆ ತಾವೆಲ್ಲರೂ ಕೂಡ ಈಗಾಗಲೇ ನಾವು ಗುರುತು ಮಾಡಿರ್ತಕ್ಕಂಥ ಸರ್ಕಾರಿ ಭೂಮಿಯಲ್ಲಿ ನಿವೇಶನವನ್ನ ಹಾಕಿ ಅಲ್ಲೇ ವಾಸ ಮಾಡ್ಲಿಕ್ಕೆ ಕೂಡ ತಾವು ಬದ್ಧರಾಗಬೇಕು. ಅಂತ ಕಾನೂನುಬದ್ಧ ಹೋರಾಟಕ್ಕೆ ಮುನ್ನುಡಿಯನ್ನ ಬರೀಲಿಕ್ಕೆ ತಾವೆಲ್ಲರೂ ಕೂಡ ಮುಂದೆ ಬನ್ನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಇಂಕ್ವಿಲಾಬ್ ಜಿಂದಾಬಾದ್.
ನಿವೇಶನ ರಹಿತರ ಹೋರಾಟಕ್ಕೆ, ನಿವೇಶನ ರಹಿತರ ಹೋರಾಟ.
ಅದಕ್ಕೋಸ್ಕರ ಎಲ್ಲ ಬೀದಿ ಬಂದಿದೆ. ಹಾಗಾಗಿ ಅವರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು. ಆ ಉದ್ದೇಶದಿಂದ ಇವತ್ತು ನಾವು ಎಲ್ಲ ನಮ್ಮ ಕೆಲಸನೂ ಬಿಟ್ಟು ಈ ಚಳುವಳಿ ಒಂದು ಒತ್ತಾಯಿಸ ಮಾಡ್ತಕ್ಕಂಥ ಒಂದು ಚಳುವಳಿನ ಹಾಕೊಂಡಿದೀವಿ. ನೀವು ಕೆಲಸ ಕಾರ್ಯವನ್ನು ಬಿಟ್ಟು ಬಂದಿದ್ರಿ. ಒಂದು ಪಡ್ಕೊಳ್ಬೇಕಂದ್ರೆ ಒಂದು ಕಳ್ಕೊಳ್ಬೇಕಾಗತ್ತೆ. ಒಂದಿನ ಕೂಲಿ ಕಳ್ಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಆ ನಿವೇಶನ ಕೊಡದೇ ಇರೋದು ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷದ ಈಚೆ ಈಚೆಗೆ ಯಾರಿಗೂ ನಿವೇಶನ ಕೊಟ್ಟಿಲ್ಲ. ಹಾಗಾಗಿದೆ. ಗಟ್ಟಿ ಇರೋರು ಒಳ ನುಗ್ಗಿ ಇದು ಮಾಡಿ ನಿವೇಶನ ಮಾಡ್ಕೊಂಡಿದ್ದಾರೆ. ಹತ್ತು ಐವತ್ತು ಎಕರೆನೂ ಮಾಡ್ಕೊಂಡಿದ್ದಾರೆ ಅಲ್ವಾ? ಅವರು ಅವರೆಲ್ಲ ಒಂದಾಗ್ತಿದ್ದಾರೆ. ಅವ್ರ ಮನೊಂದು ಚಳುವಳಿ ಮಾಡಿದ್ರು, ಗೊತ್ತಿರ್ಬೇಕು ನಿಮಗೆ ಅಲ್ವಾ? ಗೊತ್ತಿದೆಯಲ್ಲ, ಹೆಂಗ್ ಸೇರಿದ್ರು ನೋಡಿ ಜನ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿರೋದು, ಅವರು ಗೊತ್ತು ಗೊತ್ತುವರಿನ ಬಿಡಿಸ್ಬೇಡಿ, ಫಾರೆಸ್ಟರ್ ಗಿಡ ಕಡಿಯಕ್ಕೆ ಹೋಗ್ಬೇಡಿ, ನಾವೆಲ್ಲ ಒಂದು ಕೃಷಿ ಮಾಡಿದೀವಿ ಅಂತ ಕೇಳ್ತಾರೆ. ಹಂಗೆ ನಾವು ಸೈಟ್ ಕೇಳಿದ್ರಲ್ಲಿ ತಪ್ಪಿದೆಯಾ? ನಾವು ಕೇಳ್ತಿರೋದೇನು, ಎರಡು ಕುಂಟೆ ಜಾಗ, ನಾವು ಒಂದು ಕುಂಟೆ ಮೂವತ್ತು ನಲವತ್ತು ಅಂದ್ರೆ ಸಾವಿರದ ಇನ್ನೂರು ಅಡಿ ಬರ್ತದೆ. ಸಾವಿರದ ಇನ್ನೂರು ಅಡಿ ಇರ್ತಕ್ಕಂಥ ಒಂದು ನಿವೇಶನ ಕೊಡಿ ಅಂತ ನಮ್ಮ ಬೇಡಿಕೆ ಇರೋದು. ಇದಕ್ಕೆ ನಾವು ಓಟ್ ಆಗದೆ ಹೋದ್ರೆ ಯಾರು ಕೊಡ್ಸೋದು ಅಲ್ವಾ? ಅದಕ್ಕೋಸ್ಕರ ಇದು ನಾವು ಕಮ್ಯುನಿಸ್ಟ್ ಪಾರ್ಟಿಯವರು ಅರ್ಧ ಮಾಡಿರ್ತಕ್ಕಂಥ ಹೋರಾಟ, ಇದನ್ನು ನಾವು ದಡ ಸೇರಿಸಲೇಬೇಕೀಗ. ಹಾಗಾಗಿ ನಾನು ಆಗಲೇ ಹೇಳಿದ್ದೀನಿ, ಮರಸಣಿಗೆ ಗ್ರಾಮ ಪಂಚಾಯತಿಲಿ ಒಳ್ಳೆಯರಿದ್ದಾರೆ, ಸದಸ್ಯರು ಒಳ್ಳೆಯರು ಇದ್ದಾರೆ, ಕಾರ್ಯದರ್ಶಿಯವರು ನಂಗೆ ಗೊತ್ತಿಲ್ಲ, ನಮ್ಮರೇ ಉಪಾಧ್ಯಕ್ಷರಿದ್ದಾರೆ, ಆಮೇಲೆ ವಿಶ್ವನಾಥರು ಭಾಳ ಕೆಲಸ ಮಾಡಿದ್ದಾರೆ ಇಲ್ಲಿ, ಜನ ಸಾಮಾನ್ಯ ಜನಕ್ಕೆ ನ್ಯಾಯ ಸಿಕ್ಕಿದೆ. ಹಾಗಾಗಿರೋದ್ರಿಂದ ನಾವೆಲ್ಲರೂ ಇವತ್ತು ಮನವಿ ಕೊಟ್ಟು ಅಲ್ಲಿ ಇಪ್ಪತ್ತು ಎಕರೆನ ನಿಮ್ಮ ಸ್ಪರ್ಧೆನೇ ತಗೊಳ್ಬೇಕು, ಆಮೇಲೆ ತುರ್ತು ಸಾಗುವಳಿ ಚೀಟಿನ ಕೊಡಬೇಕು ಅಂತಕ್ಕಂಥ ಒತ್ತಾಯಸೆ ಮೇರೆಗೆ ಇವತ್ತು ಈ ಚಳವಳಿನ ಮಾಡ್ತಾ ಇದ್ವಿ. ಹಾಗಾಗಿ ನನಗೆ ಅವಕಾಶಕ್ಕಾಗಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮುಂದುವರೆದ ಭಾಗವನ್ನು.
ನಾವು ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡಲಿಕ್ಕೋಸ್ಕರ ಆದರೂ ಬರಲೇಬೇಕು. ಮುಂದಿನ ದಿನಗಳಲ್ಲಿ ಸಂಸೆ ಗ್ರಾಮ ಪಂಚಾಯಿತಿಯಲ್ಲೂ ಹೋರಾಟ ನಡೀತದೆ. ಅಲ್ಲಿಗೆ ನಮ್ಮ ಆರು ತಾಲೂಕು ತಾಲೂಕಿನ ಆರು ಪಂಚಾಯಿತಿಯಲ್ಲೂ ನಮ್ಮ ಹೋರಾಟ ಚುರುಕಾಗ್ತದೆ. ಅದಕ್ಕೂ ಸರಿಯಾದ ಉತ್ತರ ಬರದಿದ್ರೆ ಕಮ್ಯುನಿಸ್ಟ್ ಪಕ್ಷದ ನಾಯಕತ್ವ ಅದಕ್ಕೆ ಮುಂದಿನ ಹೋರಾಟಕ್ಕೂ ಕೂಡ ರೆಡಿ ಮಾಡಲಿಕ್ಕೆ ಒಂದು ಕೆಲವು ಕಡೆ ಮರ ಕಡಿಯುವಂತ ಪ್ರಕ್ರಿಯೆ ಇದೆ. ಈಗ ಸಂಸೆಯಲ್ಲಿ ಐದು ಎಕರೆ ಘೋಷಣೆ ಆಗಿದೆ, ಅದರದ್ದು ಮರನೇ ಕಡಿತಾ ಇಲ್ಲ. ಈಗ ಕಳಸ ಗ್ರಾಮ ಪಂಚಾಯಿತಿಯಲ್ಲಿ ಆರು ಎಕರೆ ಘೋಷಣೆ ಆಗಿದೆ, ಮರ ಕಡಿಲಿಲ್ಲ. ಮೊನ್ನೆ ರೇಂಜರನ್ನು ಕರೆಸಿ ಅವರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಅವರು ಒಂದು ಒಂದೂವರೆ ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ನಾನು ಒಬ್ಬ ಹೋಗಿ ಮನವಿ ಕೊಟ್ರೆ ಆ ಆ ಇದು ವ್ಯತಿರಿಕ್ತ ಪರಿಣಾಮ ಬೀಳಲ್ಲ. ನೀವೆಲ್ಲರೂ ಸೇರಿ ಬಂದಾಗ ಅದಕ್ಕೆ ಅಧಿಕಾರಿಗಳು ಕೂಡ ಸ್ಪಂದನೆ ಮಾಡ್ತಾರೆ, ಚುನಾಯಿತ ಪ್ರತಿನಿಧಿಗಳು ಕೂಡ ಸ್ಪಂದನೆ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಹೋರಾಟವನ್ನು ಗಟ್ಟಿಗೊಳಿಸಿದಾಗ ಮಾತ್ರ ನಿಮ್ಮ ಹಕ್ಕನ್ನು ಪಡಿಲಿಕ್ಕಾಗ್ತದೆ ಅಂತ ಹೇಳ್ತಾ ಇವತ್ತಿನ ಹೋರಾಟ ನಮ್ಮ ನಿವೇಶನ ರಹಿತರ ಹೋರಾಟ ಮರಸಣಿಗೆ ಗ್ರಾಮ ಪಂಚಾಯಿತಿಯಲ್ಲಿ ನಡೀತದೆ. ನಾವು ಒಂದು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿ ಅವರಿಗೆ ಒಂದು ಮನವಿಯನ್ನು ಕೊಡುವ ಕಾರ್ಯಕ್ರಮ ಇದೆ.
Saraswati Saraswati Shivakumar, Parvathi Umesh, Pushpa Sadananda, Akhila Ramesh M, Savita Joy ಮ Joy Machado, Matilda Saldanha, Alvin Alvin Raghu, Rita Joseph, Agnesa Babu, Sunita Radhakrishna, Yashoda Raju, Shashikala Prasanta, Asha Suresha, Gulabi Krishna, Indra Seena, Dayamma Dhanya Dhanyamma Dhanyamma Honnappa, Shashikala Sanjeeva, Poornima Kumara, Surekha Ravi, Manjula Manjunath Manjunatha, Murugesh Rangaswamy, Malakrishna Udayakumar, Shashantha K Neelakanteshwar, Manjula Selvamani, Vijayakumari Krishnappa, Janaki Appuni, Sumitra Gopala L, Sumathi Ravi K, Pavitra Manika Manikantha, Vasantha Rajamani, Muniyamma Rajendra, Devika poor Priyaswamy, Jeeva Anthony, ಸುನ್ Sunanda Thammaiah Pujari, Gulabi Krishnappa, Rajakumari Lokanatha, Geetha Umesha, Shashikala Damodara, Selvi Murugesha, Ambika Suresha, Savita Suresha, Lakshmi Manju, Yashoda B Sanjeevagowda, K Maheshwari M S San K Maheshwari S Mani, Shambhavi Dharnappa, Jayashree Gopalachari, Saroja Guttayappa, Geetha Geetha Harisha, M Sumitra Mani, Shobha Sanjeeva, Gulabi Seena, Pavitra K N Krishna, Annalaks Annalakshmi Gopala, Leena Seena, Lokeshwari R Raju K, M Balakrishna Murgam, N Papu Nataraj, N Lakshmi Prakasha, M Manjeshwari Kali, Tulas Tulasini J K Shankar, Janaki Dharmalinga, Priya D Raju, Siruvalli Shanmugam, Rani Kupendra, Poovathi Shri Srinivasa, Jaya Krishnappa, Devo Vasudeva, Sujatha Sang Sangamesha, Maheshwari Muniyandi, Kamalakshi N Krishna, Manjula Nagaraj K, Krishnaveni Mani, Revathi Sudhakara, Ganga Ganga Booda, Gangamma Chandrappa K.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.